মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಎಪ್ಪತ್ತ್ಮೂರು. ಹಿಂದಿನ ಧ್ವನ್ಯದುಣುಕಿನಲ್ಲಿ ಮನದೊಳೆದ್ದ ಮಹೋದ್ದೇಶ ಅಧ್ಯಾಯ ಇಪ್ಪತ್ತನ್ನು ಗಮನಿಸ್ತಾ ಇದ್ವಿ. ಈ ಅಧ್ಯಾಯದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದನ್ನು ಕೂಡ ನಾವು ಗಮನಿಸಿದ್ವಿ. ಶ್ರೀರಾಮಕೃಷ್ಣರನ್ನ ಎಲ್ಲಿ ಪ್ರತಿಷ್ಠಾಪನೆ ಮಾಡೋದು? ಈ ಸನ್ಯಾಸಿಗಳೆಲ್ಲ ಬೇರೆಲ್ಲಿಗಾದರೂ ಹೋಗ್ತಾರೆ? ಈ ಮಠದ ಖರ್ಚನ್ನ ವಹಿಸ್ಕೊಳ್ಳೋದಾದರೂ ಯಾರು ಅನ್ನುವಂತಹ ಪ್ರಶ್ನೆಗಳನ್ನು ನಾವು ಗಮನಿಸಿದ್ವಿ. ಸ್ವಾಮೀಜಿ ಈಗ ಯೋಚನೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಇದ್ದಂತಹ ಬಲರಾಮ್ ಬಾಬು ಇರ್ಬೋದು, ಸುರೇಂದ್ರನಾಥ ಮಿತ್ರ ಇರ್ಬೋದು, ಇವರೆಲ್ಲರೂ ಕೂಡ ಸಾವಿರದ ಎಂಟುನೂರ ತೊಂಬತ್ತರ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ದೇಹತ್ಯಾಗ ತೀರ್ಕೊಂಡಿದ್ದಾರೆ, ದೇಹತ್ಯಾಗ ಮಾಡಿದ್ದಾರೆ. ಈಗ ಸ್ವಾಮೀಜಿಗೆ ಈ ಎಲ್ಲ ಪ್ರಶ್ನೆಗಳು ಕೂಡ ಉದ್ಭವಿಸ್ತಾ ಇದೆ. ಈಗ ಅದರ ಮುಂದುವರೆದ ಭಾಗ, ಶ್ರೀರಾಮಕೃಷ್ಣರನ್ನ ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು? ಈಗ ಸ್ವಾಮೀಜಿಗೆ ದಿಕ್ಕು ತೋಚದ ಹಾಗಾಗಿದೆ. ಗಿರೀಶ, ಮಹೇಂದ್ರನಾಥ ಮತ್ತಿತರ ಎಲ್ಲ ಭಕ್ತರೇನೋ ಅವ್ರ ಕೈಲಾದಷ್ಟು ನೆರವನ್ನು ಕೊಡ್ತಾ ಇದ್ದಾರೆ. ಆದರೆ ಆದರೆ ಅವರಾದರೂ ಕೂಡ ಹೆಚ್ಚು ಶ್ರೀಮಂತರೇ ಅಲ್ಲ. ಅವರಿಂದ ಹೆಚ್ಚು ಹಣನ ನಿರೀಕ್ಷಿಸೋದಕ್ಕಾದರೂ ಸಾಧ್ಯನಾ? ಅದು ಕೂಡ ಸಾಧ್ಯ ಇರಲಿಲ್ಲ. ಈ ಎಲ್ಲ ಸಂಕಷ್ಟಗಳ ನಡುವೆ ಸ್ವಾಮೀಜಿ ಮನಸ್ಸಲ್ಲಿ ಬೇರೊಂದು ಚಿಂತೆ ಕೊರಿತಾ ಇದೆ. ಏನದು? ಬಂಗಾಳದಲ್ಲಿ ಶ್ರೀರಾಮಕೃಷ್ಣರ ಹೆಸರನ್ನ ಶಾಶ್ವತಗೊಳಿಸುವಂತಹ ಒಂದು ಸ್ಮಾರಕವನ್ನ, ಕಡೆಗೆ ಗಂಗಾ ತೀರದಲ್ಲಿ ಒಂದು ದೇವಾಲಯ ಆದರೂ ನಿರ್ಮಾಣ ಮಾಡಬೇಕು ಅನ್ನೋ ಆಕಾಂಕ್ಷೆ ಅವರಲ್ಲಿ ಈಗ ತೀವ್ರವಾಗಿಬಿಟ್ಟಿದೆ. ನಾವು ಇಲ್ಲಿ ಹಿಂದಿನ ಅಧ್ಯಾಯವನ್ನ ರೆಫರೆನ್ಸ್ ಆಗಿ ತೆಗೆದುಕೊಳ್ಬೋದು. ಶ್ರೀರಾಮಕೃಷ್ಣರು ದೇಹತ್ಯಾಗ ಮಾಡೋ ಸಂದರ್ಭದಲ್ಲಿ ಸ್ವಾಮೀಜಿಗೆ ಹೇಳಿದ್ದುಂಟು, ನರೇನ್, ನೀನು ನಿನ್ನ ಹೆಗಲ್ ಮೇಲೆ ಹೊತ್ಕೊಂಡು ನೀನು ಎಲ್ಲಿ ಕರ್ಕೊಂಡು ಹೋಗಿ ಕೂರಿಸಿದ್ರು ಕೂಡ ನಾನು ಅಲ್ಲಿಗೆ ಬಂದು ಇದ್ದುಬಿಡ್ತೇನಪ್ಪ ಅಂತ ಹೇಳಿದ್ದನ್ನ ನಾವಿಲ್ಲಿ ಸೂಚಕವಾಗಿ ಗಮನಿಸ್ಕೊಳ್ಬೇಕು. ಶ್ರೀರಾಮಕೃಷ್ಣರು ಹೇಳಿದಂತಹ ಚಿಂತನೆಯನ್ನ ಇಲ್ಲಿ ಸ್ವಾಮೀಜಿ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರೋದು ಸುಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಕಷ್ಟಗಳ ಮಧ್ಯದಲ್ಲೂ ಕೂಡ ಸ್ವಾಮೀಜಿಗಿದ್ದಿದ್ದು ಒಂದೇ ಚಿಂತನೆ, ಏನದು? ಬಂಗಾಳದಲ್ಲಿ ಶ್ರೀರಾಮಕೃಷ್ಣರ ಹೆಸರನ್ನ ಶಾಶ್ವತಗೊಳಿಸ್ಬೇಕು. ಹೇಗೆ ಶಾಶ್ವತಗೊಳಿಸ್ಬೇಕು? ಒಂದು ಸ್ಮಾರಕವನ್ನ ಕಟ್ಟಬೇಕು, ಕಡೆಗೆ ಗಂಗಾ ತೀರದಲ್ಲಿ ದೇವಾಲಯವನ್ನಾದರೂ ನಿರ್ಮಾಣ ಮಾಡಬೇಕು ಅನ್ನೋದು ಅವರ ಆಕಾಂಕ್ಷೆ ಆಗಿದೆ. ಆದರೆ ಅದಕ್ಕೆ ಬೇಕಾಗಿರುವಷ್ಟು ಧನಸಂಗ್ರಹ ಮಾಡುವ ಪರಿಯಾದರೂ ಹೇಗೆ? ಆ ಪಾಳು ಬಿದ್ದಂತಹ ಕಟ್ಟಡದಲ್ಲಿ ಒಂದು ಹೊತ್ತಿನ ತುತ್ತಿಗೆ ಗತಿ ಇಲ್ಲ. ಹಾಗೇ ವಾಸ ಮಾಡ್ತಿರುವಂತಹ ಈ ಬಿಖಾರಿ ಸನ್ಯಾಸಿಗಳ ಕಂಡು ಯಾರು ತಾನೇ ಸಾವಿರಾರು ರೂಪಾಯಿನ ಕೊಡೋದಕ್ಕೆ ಮುಂದೆ ಬರ್ತಾರೆ? ಅನಂತ ಶಕ್ತಿ ಅಡಗಿರುವಂತಹ ಪವಿತ್ರ ಚೇತನರು ಇವರು ಅಂದಾಗ್ಲಿ, ಅಥವಾ ಇವರಿಂದ ಒಂದು ಮಹಾಸಂಸ್ಥೆಯೊಂದು ರೂಪುಗೊಳ್ಳೋದಕ್ಕಿದೆ ಅಂತ ಜನರು ಅದನ್ನು ಊಹಿಸೋಕ್ಕಾದ್ರೂ ಸಾಧ್ಯವೇನು? ಅಂತೂ ಸ್ವಾಮೀಜಿ ಈಗ ಬಂಗಾಳದಲ್ಲಿ ಯಾವ ಭರವಸೆಯನ್ನು ಕೂಡ ಕಾಣದ ಹಾಗಾದ್ರು. ತಮ್ಮ ಮಿತ್ರರಾದಂತಹ ಪ್ರಮದ ಬಾಬುಗಳಿಂದ, ಕಾಶಿಯಲ್ಲಿದ್ರಲ್ಲ, ತಮ್ಮ ಮಿತ್ರರಾದಂತಹ ಪ್ರಮದ ಬಾಬುಗಳಿಂದ ನೆರವನ್ನ ಸಲಹೆಯನ್ನ ಕೋರಿ ದೀರ್ಘವಾದ ಪತ್ರವನ್ನ ಬರೀತಾರೆ. ಸುರೇಂದ್ರ ತೀರ್ಕೊಂಡಿನ ತೀರ್ಕೊಂಡಂತಹ ಮರುದಿನ ಈ ಪತ್ರವನ್ನ ಸ್ವಾಮೀಜಿ ಪ್ರಮದ ಬಾಬುಗೆ ಬರೀತಾರೆ. ಹೇಳ್ತಾರೆ, ಮಹಾಶಯರೇ, ಈ ಮೊದಲೇ ನಿಮಗೆ ಹೇಳಿರೋ ಹಾಗೆ ನಾನು ಶ್ರೀರಾಮಕೃಷ್ಣರ ದಾಸಾನುದಾಸ. ತನು ಮನಗಳನ್ನ ಶ್ರೀರಾಮಕೃಷ್ಣರ ಪರಮ ಪವಿತ್ರ ಪಾದಗಳಿಗೆ ಸಮರ್ಪಿಸ್ಕೊಂಡಿರೋನು ನಾನು. ಅವರ ಆಜ್ಞೆಯನ್ನ ನಾನು ಯಾವತ್ತಿಗೂ ಕಡೆಗಾಣಿಸೋದಕ್ಕೆ ಸಾಧ್ಯವೇ ಇಲ್ಲ. ಶ್ರೀರಾಮಕೃಷ್ಣರಿಂದ ಸಂಘಟಿಸಲ್ಪಟ್ಟಂತಹ ಈ ಸನ್ಯಾಸಿಗಳ ಸಂಘಕ್ಕೆ ಏನಾದರೂ ಆಗಲಿ ನನ್ನನ್ನು ನಾನು ಅರ್ಪಿಸ್ಕೊಳ್ಬೇಕು. ನನ್ನ ಪಾಲಿಗೆ ಸ್ವರ್ಗನೇ ಬರಲಿ, ನರ್ಕನೇ ಎದುರಾಗಲಿ, ಮೋಕ್ಷನೇ ಸಿಕ್ಕಲಿ ಅಥವಾ ಇನ್ನೇನೇ ಬಂದೊದಗಲಿ, ನಾನು ಈ ಸಂಘವನ್ನ ಸಂರಕ್ಷಿಸಬೇಕು ಅನ್ನೋದು ಶ್ರೀರಾಮಕೃಷ್ಣರ ಆದೇಶವಾಗಿತ್ತು ಅನ್ನೋದನ್ನ ಇಲ್ಲಿ ಸ್ಪಷ್ಟೀಕರಿಸ್ತಾ ಇದ್ದಾರೆ. ಮುಂದುವರಿಸ್ತಾ ಹೇಳ್ತಾರೆ, ಸರ್ವ ಸಂಘ ಪರಿತ್ಯಾಗ ಮಾಡಿದಂತಹ ಅವರ ಈ ಎಲ್ಲ ಶಿಷ್ಯರು ಕೂಡ ಈಗ ಒಟ್ಟಾಗಿ ಹೇಗಿರಬೇಕು ಅನ್ನೋದು ಶ್ರೀರಾಮಕೃಷ್ಣರ ಆಜ್ಞೆ ಆಗಿತ್ತು. ಪ್ರೀತಿಯ ಪ್ರಮದದಾಸರೇ, ಹಾಗೆ ಇವರೆಲ್ಲರನ್ನ ಒಟ್ಟಿಗಿರಿಸಬೇಕು ಅಂತ ಅವರೇ ನಮ್ಮನ್ನ ನಿಯಮ ಮಾಡಿಬಿಟ್ಟಿದ್ದಾರೆ. ನಾವುಗಳು ತೀರ್ಥಾಟನೆಗೆ ಅಂತ ಅಲ್ಲಿ ಇಲ್ಲಿ ಹೋಗ್ಬೋದು, ಆದರೆ ಅದು ತತ್ಕಾಲಿಕ ಮಾತ್ರ. ಮತ್ತೆ ಮಠಕ್ಕೆ ಹಿಂದಿರುಗಿ ಬರಲೇಬೇಕಲ್ಲ. ಸ್ವತಃ ಶ್ರೀರಾಮಕೃಷ್ಣರ ಅಭಿಪ್ರಾಯ ಏನಾಗಿತ್ತು ಅಂತಂದ್ರೆ, ಯಾರು ಆಧ್ಯಾತ್ಮಿಕ ಜೀವನದಲ್ಲಿ ಅತ್ಯುನ್ನತ ಮಟ್ಟದ ಪರಿಪೂರ್ಣತೆಯನ್ನ ಸಿದ್ಧಿಸ್ಕೊಂಡಿದಾರೋ ಅವ್ರು ಮಾತ್ರ ಸದಾ ಪರಿವ್ರಾಜಕರಾಗಿ ಓಡಾಡ್ಕೊಂಡಿರ್ಬೋದು. ಅಲ್ಲಿವರೆಗೆ ಒಂದು ಜಾಗದಲ್ಲಿ ನೆಲೆ ನಿಂತು ಆಧ್ಯಾತ್ಮಿಕ ಸಾಧನೆಯಲ್ಲಿ ನಿರತರಾಗೋದು ಸೂಕ್ತ ಅಂತ ಶ್ರೀರಾಮಕೃಷ್ಣರು ಹೇಳ್ತಿದ್ರು. ಹಾಗಾಗಿ ಅವರ ಈ ಆದೇಶವನ್ನ ಸರಿಯಾದ ರೀತಿಯಲ್ಲಿ ಪರಿಪಾಲಿಸೋದಕ್ಕಾಗಿ ಅವರ ಸನ್ಯಾಸಿ ಶಿಷ್ಯರೆಲ್ಲರೂ ಕೂಡ ಈಗ ಬಾರಾನಗೋರಿನ ಪಾಳು ಬಿದ್ದಂತಹ ಮನೆಯಲ್ಲಿ ಒಟ್ಟಿಗೆ ಸೇರಿ ನೆಲೆಗೊಂಡಿದ್ದೇವೆ. ಮತ್ತೆ ಶ್ರೀರಾಮಕೃಷ್ಣರ ಇಬ್ಬರು ಗೃಹಸ್ಥ ಭಕ್ತರಾಗಿದ್ದಂತಹ ಬಲರಾಮ್ ಬೋಸ್ ಹಾಗೆ ಸುರೇಂದ್ರನಾಥ ಮಿತ್ರ ಇವರು ಕೂಡ ಇಲ್ಲಿಯವರೆಗೂ ಕೂಡ ಈ ಸನ್ಯಾಸಿಗಳ ಆಹಾರದ ಹಾಗೆ ಮನೆ ಬಾಡಿಗೆಯ ಖರ್ಚನ್ನ ವಹಿಸಿಕೊಂಡು ಬಂದಿದ್ದಾರೆ. ಹಲವಾರು ಕಾರಣಗಳಿಂದ ಶ್ರೀರಾಮಕೃಷ್ಣರ ಶರೀರವನ್ನ ದಹನ ಮಾಡಬೇಕಾಗಿ ಬಂತು. ಇದೊಂದು ಆಕ್ಷೇಪಣೀಯ ಕೃತ್ಯ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಅಂತೂ ಅವರ ಅವಶೇಷವನ್ನ ರಕ್ಷಿಸಲ್ಪಟ್ಟಿದೆ. ಈಗ ಇದನ್ನ ಗಂಗೆಯ ದಡದ ಮೇಲೆ ಒಂದು ಸರಿಯಾದ ಜಾಗದಲ್ಲಿ ವಿಧಿಯುಕ್ತವಾಗಿ ಪ್ರತಿಷ್ಠಾಪನೆ ಮಾಡಿ ಒಂದು ದೇವಾಲಯವನ್ನ ಕಟ್ಟಿಬಿಟ್ರೆ ನಾವು ನಮ್ಮ ತಲೆಗಳ ಮೇಲಿರುವ ಪಾಪದ ಹೊರೆಯನ್ನ ಕೆಳಮಟ್ಟಿಗಾದರೂ ಪರಿಹರಿಸ್ಕೊಳ್ಬೋದು ಅನ್ನೋದು ನನ್ನ ಭಾವನೆ ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದ ಭಾಗ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.